ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷವಾದಂಥ ಒಂದು ಸಂತೋಷದ ಸಂಭ್ರಮದ ದಿನದಲ್ಲಿ ನಾವಿದ್ದೇವೆ. ವಿವೇಕಾನಂದ ಸಂಸ್ಥೆಯಲ್ಲಿ ಎರಡು ಸಾವಿರದ ಆರರಲ್ಲಿ ಪತ್ರಿಕೋದ್ಯಮ ವಿಭಾಗ ಪದವಿ ಮಟ್ಟದಲ್ಲಿ ಆರಂಭ ಆಯಿತು. ಎರಡು ಸಾವಿರದ ಹದಿನಾರು ಹದಿನೇಳು ಆಗುವಾಗ ನಾವು ಅದನ್ನು ಸ್ನಾತಕೋತ್ತರ ವಿಭಾಗವನ್ನು ಇಲ್ಲಿ ಆರಂಭಿಸಿದೆವು. ಇಲ್ಲಿಯವರೆಗೆ ನಮ್ಮ ಪತ್ರಿಕೋದ್ಯಮ ವಿಭಾಗದಲ್ಲಿ ಕಲಿತ ಪದವಿ ಮತ್ತು ಸ್ನಾತಕೋತ್ತರ ವಿಭಾಗದಲ್ಲಿದ್ದಂಥ ವಿದ್ಯಾರ್ಥಿಗಳು ತುಂಬ ಕ್ಷೇತ್ರಗಳಲ್ಲಿ, ಪತ್ರಿಕೋದ್ಯಮ ಎಲ್ಲ ಕ್ಷೇತ್ರಗಳಲ್ಲಿ ಇದ್ದಾರೆ, ಎಲ್ಲ ಮೀಡಿಯಾ ಹೌಸ್ಗಳಲ್ಲಿ ಇದ್ದಾರೆ ಮತ್ತು ಎಲ್ಲ ಪತ್ರಿಕೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಅಂತ ಹೇಳಿದ್ರೆ, ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಇವತ್ತು ಬರುವಂಥ ಹೈಲೈಟ್ಸ್ ಅನ್ನ ಮಾಡಿ ಬಿಡುವಂಥ ನಮ್ಮ ವಿದ್ಯಾರ್ಥಿಗಳು ಇವತ್ತು. ಈಗ ಇಂಗ್ಲೆಂಡಲ್ಲಿ ಏದೋ ಅಮೆರಿಕದಲ್ಲಿ ಸ್ಪೋರ್ಟ್ಸ್ ಆಗ್ತಾ ಇದೆ, ಅದನ್ನು ಹೈಲೈಟ್ಸ್ ಅನ್ನು ಬಿಡುದು ನಮ್ಮ ವಿದ್ಯಾರ್ಥಿಗಳು. ರಾತ್ರಿ ಬೆಳಗಾಗುವಾಗ ಅವರು ಅದನ್ನು ಮಾಡಿ ಬಿಡ್ತಾ ಇರ್ತಾರೆ. ಅಂದ್ರೆ ಆ ಥರದಲ್ಲಿ ಒಂದು ವ್ಯವಸ್ಥೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಕಲಿತಾರೆ. ಕಲಿತು ಅವರು ದೇಶ ವಿದೇಶಗಳಲ್ಲೂ ಹೋಗುವಂಥ ಅವಕಾಶಗಳನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ಇಂಥ ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಕಲಿತಾ ಇರುವಂಥ ನಮ್ಮ ವಿದ್ಯಾರ್ಥಿಗಳ ಪೈಕಿ ಇವತ್ತು ದಿವ್ಯಶ್ರೀ ಅವರು ಸ್ನಾತಕೋತ್ತರ ವಿಭಾಗದಲ್ಲಿ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಪ್ರಥಮ ರ್ಯಾಂಕನ್ನು ಪಡೆದು ಬಹುತೇಕ ಪತ್ರಿಕೋದ್ಯಮ ವಿಭಾಗದ ಇತಿಹಾಸದಲ್ಲಿ ಇದು ಮೊದಲನೇ ಸಲ ವಿವೇಕಾನಂದ ಕಾಲೇಜಿನಲ್ಲಿ ಪತ್ರಿಕೋದ್ಯಮ ವಿಭಾಗಕ್ಕೆ ಫಸ್ಟ್ ರ್ಯಾಂಕ್ ಬಂದಿರುವಂಥದ್ದು. ಹಾಗಾಗಿ ಅವರನ್ನು ಅಭಿನಂದಿಸ್ತಾ ವಿಶೇಷವಾದಂಥ ಈ ಕಾರ್ಯಕ್ರಮಕ್ಕೆ ನಮ್ಮೊಂದಿಗಿದ್ದಾರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು, ನಮ್ಮ ಅಧ್ಯಕ್ಷರು, ಅವರನ್ನ, ಹಾಗೆ ನಮ್ಮ ಇಬ್ಬರು ಹಿರಿಯ ವಿದ್ಯಾರ್ಥಿಗಳು ಅಪೂರ್ವವಾದಂಥ ಒಂದು ಸುಯೋಗ ಅಂತ ನಾನು ಅಂದ್ಕೊಂಡಿದ್ದೇನೆ, ಅವರಿಬ್ಬರಿದ್ದಾರೆ. ಆಮೇಲೆ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಿದ್ದಾರೆ, ನಮ್ಮ ಸಂಚಾಲಕರಿದ್ದಾರೆ. ಇವರನ್ನೆಲ್ಲ ಸ್ವಾಗತಿಸ್ತಾ ನಮ್ಮ ದಿವ್ಯಶ್ರೀ ಅವರಿಗೆ ಒಂದು ಶುಭಾಶಯದ ಮಾತುಗಳನ್ನ ನೀವೆಲ್ಲ ಹೇಳಬೇಕು ಮತ್ತು ನಮ್ಮ ಇಡೀ ಪತ್ರಿಕೋದ್ಯಮ ವಿಭಾಗ ಇನ್ನಷ್ಟು ಅಭಿವೃದ್ಧಿಯಾಗುವಂಥ ದೃಷ್ಟಿಯಿಂದ, ಉತ್ಕರ್ಷಕ್ಕೆ ಹೋಗುವಂಥ ದೃಷ್ಟಿಯಿಂದ ಒಂದು ಹಾರೈಸಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಆರಂಭದಲ್ಲಿ ನಮ್ಮ ಮಾರ್ಗದರ್ಶಕರು ಹಿರಿಯರಾದಂಥ ಕಲ್ಲಡ್ಕ ಪ್ರಭಾಕರ್ ಭಟ್ಟೆಯವರು ಮಾತಾಡ್ತಾರೆ.
ಎಲ್ಲರಿಗೂ ಜೈ ಶ್ರೀರಾಮ್. ನಮಗೊಂದು ಹೆಮ್ಮೆಯ ದಿನ ಇದು. ಶ್ರೀಧರ್ ಅವರು ಹೇಳಿದ ಹಾಗೆ ಪತ್ರಿಕೋದ್ಯಮ ವಿಭಾಗ ಅದೊಂದು ದೊಡ್ಡ ಸವಾಲಿನ ಕ್ಷೇತ್ರ. ಅದು ಒಂದು ರೀತಿಯಲ್ಲಿ ನಮ್ಮ ದೇಶಕ್ಕೆ ವಿರೋಧವಾಗಿ ಯೋಚನೆ ಮಾಡುವವರೇ ಪತ್ರಿಕೋದ್ಯಮ ವಿಭಾಗದಲ್ಲಿದ್ದಂಥದ್ದು. ಅದಕ್ಕೋಸ್ಕರ ದೇಶದ ಪರವಾಗಿ ಯೋಚನೆ ಮಾಡಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ನಾವು ಪತ್ರಿಕೋದ್ಯಮ ವಿಭಾಗವನ್ನು ಪ್ರಾರಂಭ ಮಾಡಿರೋದು. ಈ ವರ್ಷ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೊದಲನೇ ಸ್ಥಾನ ಆ ಜರ್ನಲಿಸಂ ವಿಭಾಗದಲ್ಲಿ ಪಡೆದಿರುವಂಥ ದಿವ್ಯಶ್ರೀ ಅವರು ನಮ್ಮ ಸಂಸ್ಥೆಗೆ ಒಂದು ದೊಡ್ಡ ಹೆಮ್ಮೆಯನ್ನು ತಂದಿದ್ದಾರೆ ಅಂತ ಅಂದ್ಕೊಳ್ತೇನೆ ನಾನು.
ಅಷ್ಟು ಸುಲಭದ ಕ್ಷೇತ್ರ ಅಲ್ಲ ಇದು. ಸವಾಲುಗಳು, ವಿಪರೀತ ಸವಾಲುಗಳಿರುವಂಥ ಒಂದು ಕ್ಷೇತ್ರ. ಆ ಕ್ಷೇತ್ರದಲ್ಲಿ ದಿವ್ಯಶ್ರೀಯವರು ಮಾಡಿದಂಥ ಸಾಧನೆ ಅದು ಅಭಿನಂದನೀಯ. ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಆ ಕ್ಷೇತ್ರದಲ್ಲಿ ಎಲ್ಲರಿಗೂ ತಲುಪ್ಬೋದು. ಅದು ರಾಷ್ಟ್ರ ಮಟ್ಟಕ್ಕೆ ತಲುಪ್ಬೋದು, ಅದು ವಿಶ್ವದ ಮಟ್ಟಕ್ಕೂ ತಲುಪ್ಬೋದು. ಅದು ನಮ್ಮ ದೇಶದ ಜನರಲ್ಲಿ ಆ ತಾಕತ್ತಿದೆ, ಆ ಶಕ್ತಿನೂ ಇದೆ, ಆ ರೀತಿಯ ಜೀನ್ಸ್ ನಮ್ಮಲ್ಲಿರುವಂಥದ್ದು. ಅದಕ್ಕೋಸ್ಕರ ಆ ಮಟ್ಟಕ್ಕೆ ಅವರು ಏರುವ ಹಾಗೆ ಮಹಾಲಿಂಗೇಶ್ವರ ದೇವರು ಅವರಿಗೆ ಅನುಗ್ರಹ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ನಮ್ಮ ಪತ್ರಿಕೋದ್ಯಮ ವಿಭಾಗದ ಸ್ಲೋಗನ್ನೇ ನಮ್ಮದು ಟ್ಯಾಗ್ಲೈನ್ ಇರುವಂಥದ್ದು ಪಾಸಿಟಿವ್ ಜರ್ನಲಿಸಂ ಅಂತ, ಧನಾತ್ಮಕವಾದಂಥ ಪತ್ರಿಕೋದ್ಯಮ ಹೇಳುವಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವು ಅಲ್ಲಿ ಅಂದಿನಿಂದ ತೊಡಗಿ ಇಂದಿನವರೆಗೂ ಸಹ ಸಮಾಜದಲ್ಲಿ ಆಗ್ತಾ ಇರುವಂಥ ಒಳ್ಳೆಯ ಸಂಗತಿಗಳನ್ನ ನಾವು ಜನಕ್ಕೆ ತೋರಿಸಬೇಕು ಅಂತ. ವಿಶೇಷವಾಗಿ ಈ ವರ್ಷ ನಾವು ಅದಕ್ಕೆ ಬೇಕಾಗಿ ಒಂದು ವಿಶೇಷ ಯೋಜನೆಯನ್ನು ಹಾಕಿದೆವು. ಅದು ಪ್ರತಿ ಒಂದು ಕಾರ್ಯಕ್ರಮ ಹಾಗೂ ವಿಶೇಷವಾದಂಥ ಕಾರ್ಯಕ್ರಮ ಕಾಲೇಜಿನಲ್ಲಿ ಆಗುವಾಗ ನಮ್ಮ ಸಂಸ್ಥೆಯ ಪರ ಸಂಸ್ಥೆಯಲ್ಲಿ ಕಲಿತವರಿರ್ಬೋದು, ನಮ್ಮ ಪರಿಸರ ಇರ್ಬೋದು, ಯಾರು ವಿಶೇಷವಾದ ಸಾಧನೆ ಮಾಡಿದವರನ್ನು ಕರೆದು ಗುರುತಿಸುವಂಥದ್ದು, ಅವರ ಬಗ್ಗೆ ಒಂದು ವಿಡಿಯೋ ಮಾಡಿ ಬಿಡುವಂಥದ್ದು. ಇವತ್ತು ಆ ಕೆಲಸವನ್ನು ಸಹ ನಮ್ಮ ವಿಭಾಗದ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಆ ಇತ್ತೀಚೆಗೆ ಆದಂಥ ಒಂದು ಆ, ಉತ್ಸವದಲ್ಲಿ ವೆಂಕಮ್ಮ ಅಂತ ಕುಂಬ್ರದಲ್ಲಿ ಇರುವಂತ ತುಂಬಾ ಎಂಬತ್ತರ ಪ್ರಾಯದ ಹೆಚ್ಚು ಕಡಿಮೆ ಒಬ್ಬರು ಅಜ್ಜಿ, ಎರಡು ಸಾವಿರ ಹೆರಿಗೆ ಎರಡು ಸಾವಿರಕ್ಕಿಂತ ಹೆಚ್ಚು ಹೆರಿಗೆಗಳನ್ನ ಮಾಡಿಸಿದಂಥ ಒಬ್ಬಳು ಹೆಂಗ ಪುಣ್ಯಾತ್ಗಿತ್ತಿ, ಆಕೆಯನ್ನ ನಾವು ಸನ್ಮಾನ ಮಾಡಿದೆವು. ಅವರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾರೆ. ಅಂದ್ರೆ ಈ ರೀತಿ ಯಾರು ಸಾಮಾಜಿಕವಾಗಿ ತಮ್ಮನ್ನು ತೊಡಗಿಸಿಕೊಳ್ಳುತ್ತಾರೆ ಅವರನ್ನು ಗುರುತಿಸಿ ಸಮಾಜಕ್ಕೆ ತೋರಿಸುವಂಥದ್ದು ನಮ್ಮ ಉದ್ದೇಶ. ಅದನ್ನು ಇವತ್ತು ನಮ್ಮ ವಿದ್ಯಾರ್ಥಿಗಳು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಸಹ ನಮಗೆ ಒಂದು ವಿಭಾಗಕ್ಕೆ ಅತ್ಯಂತ ಹೆಮ್ಮೆಯ ವಿಷಯ. ಇನ್ನು ಮುಂದೆ ನಮ್ಮ ಆ, ಅತಿಥಿಗಳು ಇಬ್ಬರಿದ್ದಾರೆ. ಅವರಲ್ಲಿ ಒಬ್ಬರು ಶ್ರೀರಾಮ ತಲೆಂಗಳವರು, ನಮ್ಮ ಹಿರಿಯ ವಿದ್ಯಾರ್ಥಿ ಸಂಸ್ಥೆಯ, ಅವರೊಂದು ಎರಡು ಮಾತನ್ನು ಹೇಳಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮಗೆ ಬಹಳ ಹೆಮ್ಮೆಯ ದಿನ. ನಮ್ಮ ವಿವೇಕಾನಂದ ವಿದ್ಯಾಲಯದ ವಿದ್ಯಾರ್ಥಿ ಜರ್ನಲಿಸಂನಲ್ಲಿ ವಿಶೇಷ ರೀತಿಯ ರ್ಯಾಂಕನ್ನು ಪಡೆದಿದ್ದಾರೆ. ಅವರಿಗೆ ಅವರ ಮುಂದಿನ ಔದ್ಯೋಗಿಕ ಜೀವನದಲ್ಲಿ ಎಲ್ಲ ವಿಧ ಯಶಸ್ಸನ್ನು ಕೋರ್ತೇನೆ. ನಮ್ಮ ಭಾರತ ದೇಶಕ್ಕೆ ಪತ್ರಿಕೋದ್ಯಮ ಅನ್ನೋದು ಒಂದು ಸವಾಲಾಗಿ ನಿಂತಿದೆ. ಈ ಸಂದರ್ಭದಲ್ಲಿ ಪಾಸಿಟಿವ್ ಜರ್ನಲಿಸಂನಿಂದ ನಮ್ಮ ದೇಶದ ಕೀರ್ತಿಯನ್ನ ಜಗತ್ತಿಗೆ ಪಸರಿಸುವಂತ ಕಾರ್ಯ ಇವರಿಂದ ಶುಭಾರಂಭ ಆಗಲಿ ಅನ್ನೋ ಹಾರೈಕೆಯೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಆ, ದಿವ್ಯಶ್ರೀ ಅವರು ಮೊದಲನೇ ರ್ಯಾಂಕು ಈ ಜರ್ನಲಿಸಮ್ ಅಲ್ಲಿ ತಗೊಂಡಿರೋ ತುಂಬ ಹೆಮ್ಮೆಯ ವಿಷಯ. ನಾನು ಇದೇ ಸಂಸ್ಥೆಯಲ್ಲಿ ಓದಿರೋದು. ಆ, ಈ ಥರದ ಅಚೀವ್ಮೆಂಟ್ಸ್ ಅಥವಾ ಮೂಮೆಂಟ್ಸ್ ನಮಗೆ ಸಿಗೋದು ತುಂಬ ಕಡಿಮೆ. ಅದರಲ್ಲೂ ಪತ್ರಿಕೋದ್ಯಮ ಈಗ ಇರುವ ಮೀಡಿಯಾಗಳಲ್ಲಿ ಬರುವಂಥ ಎಷ್ಟು ಎಲ್ಲರೂ ಎಲ್ಲರೂ ಜರ್ನಲಿಸ್ಟ್ ಇವಾಗ. Content creation is very simple and it's easy, made made available for everyone. ಇಂಥ ಎನ್ವೈರ್ಮೆಂಟ್ ಇರೋದ್ರಲ್ಲಿ ಆ, ಓದಿ ನಮ್ಮದೇ ಆದ ಕ್ರಿಯೇಟಿವಿಟಿಯನ್ನು ಅಳವಡಿಸ್ಕೊಂಡು ಅದರಲ್ಲಿ ಒಂದನೇ ರ್ಯಾಂಕ್ ತೆಗೆದು ತೆಗೆದು ಸಂಸ್ಥೆಗೆ ತುಂಬ ಒಂದು ಒಳ್ಳೆಯ ಹೆಸರು ಬರುವ ಹಾಗೆ ಮಾಡಿದ್ದೀರಾ. ನಿಮಗೆ ನಿಮ್ಮ ಮುಂದಿನ ಉದ್ಯೋಗ ಅಥವಾ ಪತ್ರಿಕೋದ್ಯಮದ ಆಸಕ್ತಿಯ ಮೇಲೆ ಯಶಸ್ಸು ಸಿಗಲಿ. ವಜ್ರದುಂಬಿ ಊರು ಮತ್ತೆ ನಮ್ಮ ಪುತ್ತೂರು ಕಾಲೇಜ್, ವಿವೇಕಾನಂದ ಕಾಲೇಜಿಗೆ ಹೆಸರು ಬರುವಂತ ಕೆಲಸ ಮಾಡಿ ಅಂತ ಹಾರೈಸಲಿಕ್ಕೆ ಇಷ್ಟಪಡ್ತೇನೆ.